ಎಲ್ಲಾ ಊರಿನ ಜನರಿಗೆ ಸಂತೋಷ ಕೊಟ್ಟಾನ. ದನ ಕರೆಗಳಿಗೆ ಮೇವ ನೀರ ಆನಂದ ಕೊಟ್ಟಿರ್ತಕ್ಕಂತ ಹೋಗ್ಯಾಣ ಮುತ್ಯಾಗ.
ಹೌದು.
ಬೆನ್ನಾಗ ಬ್ಯಾತಾಣ ಹುಣ್ಣು ಹುಟ್ಲಿ ಅಂತೇಳಿ ಹೋಗಿ ಯಾರಪ್ಪ ಅಂತಂದ್ರ ಔದುಗ ಸಿದ್ಧ ಮುತ್ಯ ಶ್ರಾಪ ಕೊಟ್ಟಾನ.
ಹೌದಲ್ಲ.
ಒಳ್ಳೇದನ್ನೇ ಹೋಗ್ಯಾಣ ಮುತ್ಯ ಮಾಡ್ಲಕ್ಕಾಗಿ ಯಾಕ ಔದುಗ ಸಿದ್ಧ ಮುತ್ಯ ಬೆನ್ನಾಗ ಬ್ಯಾತಾಣ ಹುಣ್ಣು ಹುಟ್ಲಿ ಅಂತೇಳಿ
ಶ್ರಾಪ ಕೊಟ್ರಿ ಅಂತ ಕೇಳಿದೇವ್ ನಾವು.
ಯಾಕ ಶ್ರಾಪ ಕೊಟ್ಟ ಅಂತ ಕೇಳ್ದ ಕೂಡ್ಲೆ ಅವ್ರು ಹೇಳಿದ್ರ ತಮ್ಮ, ಏನ್ ಹೇಳಿದ್ರಪ್ಪ ಅಂತಂದ್ರ, ಔದುಗ ಸಿದ್ಧ ಮುತ್ಯ ಮೂರು ಬಟ್ಟ ಮಾಡ್ಬೇಕಾದ್ರ ಅಲ್ಲಿ ಒಂದು ಕಾರಣ ಅದ.
ಏನ್ ಹೇಳ್ತಾರ? ಏನ್ ಹೇಳ್ದ ಮಾಸ್ತರ?
ಆ ಮಳಿ ನನ್ನ ನಾ ಕರೀದಿಲ್ಲ, ನನ್ನ ತಮ್ಮ ಆಗಿರ್ತಕ್ಕಂತ ಮೂರನೇ ಆದವ ಸೋಮಣ್ಣ ಮುತ್ಯನ ಮಗ ಆಗಿರ್ತಕ್ಕಂತ ಹೋಗ್ಯಾಣ ಮುತ್ಯ ಮಳಿ ಕರ್ತಾನ ಅಂತೇಳಿ ಮೂರನೇದವನ ಮಗ ಮಳಿ ಕರಿತಾನ ಅಂತೇಳಿ ಮೂರು ಬಟ್ಟ ಮಾಡ್ಯಾನ.
ಹೌದೌದು.
ಅವ ಅಲ್ಲಿ ಯಾರಪ್ಪ ಅಂತಂದ್ರ ಹೋಗ್ಯಾಣ ಮುತ್ಯ ಕರಿಬೇಕಾಗಿತ್ತು ಅಂತಕ್ಕಂತ ಮಾತಂದ್ರ ಇರ್ಲಿ.
ಇರ್ಲಿಲ್ಲ, ಒಪ್ಕೊಳ್ಳೋದಲ್ಲ.
ಮುಂದ ಬಂದು ಏನ್ ಹೇಳಿದ್ರಿ ಇದಕ್ಕ?
ಏನ್ ಹೇಳ್ದವ?
ಅಲ್ಲಿ ಬೆನ್ನಾಗ ಬ್ಯಾತಾಳ ಹುಣ್ಣು ಹುಟ್ಲಿ ಅಂತೇಳಿ ಔದುಗ ಸಿದ್ಧ ಮುತ್ಯ ಶ್ರಾಪ ಕೊಟ್ಟಿಲ್ಲ. ಆ ಏನಪ್ಪಾ ಅಂತಂದ್ರ ಆ ಹೋಗ್ಯಾಣ ಮುತ್ಯನ ಶರೀರ ಮ್ಯಾಗ, ಹೋಗ್ಯಾಣ ಮುತ್ಯ ಶರೀರ ಮ್ಯಾಗ ಆಸೆ ಇಟ್ಟಾನೋ ಏನು ಶರೀರದ ಆಸೆ ಬಿಟ್ಟಾನೋ ಅಂತೇಳಿ ಪರೀಕ್ಷೆ ಮಾಡೋ ಸಲುವಾಗಿ ಅಲ್ಲಿ ಔದುಗ ಸಿದ್ಧ ಮುತ್ಯ ಬೆನ್ನಾಗ ಬ್ಯಾತಾಳ ಹುಣ್ಣು ಹುಟ್ಲಿ ಅಂತ ಹೇಳಿ ಬೆನ್ನಾಗ ಬ್ಯಾತಾಳ ಹುಣ್ಣು ಹುಟ್ಸ್ಯಾನ ಅಂತಕ್ಕಂತ ಮಾತಂದ್ರಿ.
ಹೌದು, ಹೌದು ಶ್ರಾಪ್ ಕೊಟ್ಟ. ಹೌದು.
ಅಣ್ಣ, ಇಲ್ಲೊಂದು ನನಗ ಸಂಶಯ ಬಂದದ.
ಏನ್ ಸಂಶಯ ಅನ್ಬೇಡ್ರಿ ಅವ್ರಿಗೆ, ಮತ್ತ ತಲಿ ತಿರುಗ್ತದ ಅವ್ರದ್ದು.
ಏಯ್, ಆ ಪ್ರಶ್ನೆಗೆ ಉತ್ತರ ಎಲ್ಲ ಹೇಳಿದ್ರಿ ಕರೆ, ಒಂದ್ ಏನು ಸಂಶಯ ಬಂದದಪ್ಪ ಅಂತಂದ್ರ, ಇವತ್ತಿನ ದಿವಸ ನೀವು ಬೆನ್ನಾಗ ಬ್ಯಾತಾಳ ಹುಣ್ಣು ಹುಟ್ಲಿ ಅಂತ ಹೇಳಿ ಶರೀರದ ಆಸೆ ಪರೀಕ್ಷೆ ಮಾಡುವ ಸಲುವಾಗಿ ಔದುಗ ಸಿದ್ಧ ಮುತ್ಯ ಹೇಳ್ಯಾನಂತಕ್ಕಂತ ಮಾತಂದ್ರಿ.
ಏನವ? ಹೌದು ಹೌದಲ್ಲ.
ಇದಕ್ಕಿಂತ ಮೊದಲ ಮಕಣಾಪುರ ಗ್ರಾಮದೊಳಗ ಗುರುವಿನ ಸೇವಾ ಯಾರು ಹೋಗ್ಯಾಣ ಮುತ್ಯ ಮಾಡುವಂತ ಸಂದರ್ಭದಾಗ ಗುರು ಸೋಮಲಿಂಗನನ್ನ ಹತ್ತೂರಕ್ಕ ಕರ್ಕೊಂಡು ಹೋಗ್ಬೇಕಂತ ತಿಳ್ಕೊಂಡ.
ಹೌದು
ಒಂಟಗಾಲಲ್ಲೇ ಮ್ಯಾಗ ಕಾಲ ಮಾಡಿ ತಲಿ ತೆಳಗ ಮಾಡಿ 12 ವರ್ಷ ಗುರುವಿನ ಮುಂದೆ ತಪಸ್ಸರ ಮಾಡ್ಯಾನ.
ಗಜ ನಿಂತಾನೇನ್ರಿ?
ಅಲ್ಲೇ ತನ್ನ ಶರೀರ ಮ್ಯಾಗಿನ ಆಸೆ ಬಿಟ್ಟಾನವ.
ಹೌದು.
ಶರೀರ ಮ್ಯಾಗಿನ ಆಸೆ ಅಲ್ಲೇ ಮೊದಲಿಗೆ ಬಿಟ್ಟಾನ ಹೋಗ್ಯಾಣ ಮುತ್ಯ.
ಮತ್ತ ಇಲ್ಯಾಕ?
ಮತ್ತ ಇಲ್ಲಿ ಬಂದ ಔದುಗ ಸಿದ್ಧ ಮುತ್ಯ ಶರೀರದ ಪರೀಕ್ಷೆ ಮಾಡ್ಯಾನಂದ್ರ ಅವನಲ್ಲಿ ಅಂತ ತಪ್ಪು ಏನ ಕಂಡು ಶರೀರದ ಪರೀಕ್ಷೆ ಮಾಡ್ದ?
ಬೇಕಲ್ಲ.
ಮೊದಲೇ ಬಿಟ್ಟಾನ ಶರೀರದ ಆಸೆ ಹೋಗ್ಯಾಣ ಮುತ್ಯ.
ಹೌದು ಮತ್ತ.
ಮತ್ತು ಶರೀರದ ಪರೀಕ್ಷೆ ಹಿಂದಿ ಕಡೆ ಔದುಗ ಸಿದ್ಧ ಮುತ್ಯ ಮಾಡ್ಯಾನಪ್ಪ ಅಂತಂದ್ರ ನಡಬಾರಕ್ ಒಂದು ಏನಾರೇ ಆಗಿರ್ಬೇಕಲ್ಲ ಯಾರು ಹೋಗ್ಯಾಣ ಮುತ್ಯನದಿಂದ.
ಹೆಂಗೇನೋಪ್ಪ?
ಯಾಕೆ ಶರೀರ ಮ್ಯಾಗ ಏನಾರೇ ಒಂದು ಆಸೆ ಹುಟ್ಟಿರ್ಬೇಕಲ್ಲ.
ಹೌದು ಮತ್ತ.
ಆ ಆಸೆ ಏನ ಔದುಗ ಸಿದ್ಧ ಮುತ್ಯ ಯಾರಿಪ್ಪ ಅಂತಂದ್ರ ಹೋಗ್ಯಾಣ ಮುತ್ಯ ಹುಟ್ಟಿತ್ತು. ಯಾಕಪ್ಪ ಅಂತಂದ್ರ ಸ್ತುತಿನೇ ಸಾರ್ತದ ಅದು.
ಏನಂತ?
ಮೊದಲೇ ಶರೀರದ ಆಸೆ ಬಿಟ್ಟನಂತೇಳಿ ಸ್ತುತಿನೇ ಸಾರ್ತದ.
ಹೌದು.
ಮತ್ತ ಇಲ್ಲಿ ಬಂದ ಶರೀರದ ಪರೀಕ್ಷೆ ಮಾಡ್ಯಾನಂದ್ರ ನಡಬರಕ ಶರೀರ ಮ್ಯಾಗ ಆಶೆ ಹೋಗ್ಯಾಣ ಮುತ್ಯ ಏನ್ ಇಟ್ಟಿದ್ದ?
ಎಲ್ಲಿಟ್ಟಿದ?
ಇದು ಒಂದು ನನಗ ಸಂಶಯ ಬಂದದ, ಇದನ್ನ ಉತ್ತರ ನೀವು ಹೇಳಿಬಿಡ್ರಿ.
ಹೇಳ್ತಾರ ಹೇಳ್ತಾರ.
ಇರ್ಲಿ. ಇನ್ನು ಏನಪ್ಪಾ ಅಂತಂದ್ರ ತಮ್ಮ, ಅವರೊಂದು ಪ್ರಶ್ನೆ ಕೇಳ್ಯಾರ ಹೊಳ್ಳಿ.
ಏನ್ರಿ? ಏನ್ ಕೇಳ್ರಿ ಮಾತ?
ಜನರಲ್ ಒಳಗೊಂದು ಕೇಳಿದೇವ, ಏನ ಆಧ್ಯಾತ್ಮದೊಳಗೊಂದು ಕೇಳಿದೇವಿ. ಆ ಏನಪ್ಪಾ ಅಂತಂದ್ರ ಏನೋ ಒಂದು ಸ್ವಲ್ಪ ಮಾತಾಡುವಂತ ಸಂದರ್ಭದಾಗ ಆ ಶಬ್ದ ಸಪ್ತ ತಂತ್ರಗಳು ಅನ್ನೋದೇ ಏನಪ್ಪಾ ಅಂತಂದ್ರ ಅಷ್ಟ ಅಂತಕ್ಕಂತ ಮಾತಂದಿದೇವ್ ನಾವು.
ಅಂದಿದೇವಲ್ಲ.
ಅಂದ ಕೂಡಲೇ ಅದು ಸಪ್ತ ಐತಿ ತಂಗಿ, ಅಷ್ಟ ಅಲ್ಲ ಅಂತಕ್ಕಂತ ಮಾತಂದಾರ ಅವರು.
ಹೌದು.
ಇರ್ಲಿ, ಪ್ರಶ್ನೆಗೆ ಉತ್ತರ ಯಾವ್ಯಾವ ಅಂತಕ್ಕಂಥದ್ದು ಹೇಳ್ಯಾರ ಅವ್ರು.
ಅಣ್ಣ ಜೀವನದ ನೆಟ್ಟದ್ರ ನಿಮ್ ಮ್ಯಾಲ.
ಇರ್ಲಿ.
ತಿಳಿಸಿ ಹೇಳ್ತಂದ್ರ ಟೀಕಲ್ಲ.
ಪ್ರಶ್ನೆಗೆ ಉತ್ತರ ಅವ್ರು ಹೇಳ್ಯಾರ.
ಹೌದು.
ಅದನ್ನೇನ ನಾವು ಅಲ್ಲಗಳೆಯುವಂತ ವಿಷಯ ಏನಿಲ್ಲ. ಶರೀರದೊಳಗೆ ಎಲ್ಲಾ ಅಧ್ಯಾತ್ಮದ ವಿಷಯಗಳು ಅರ್ಥ ಕುಡ್ದವ್ರು ಇಲ್ಲಿ ದೈವದವ್ರು ಅದಾರ.
ಹೌದು.
ಅಲ್ಲಗಳದೇವಪ್ಪ ಅಂತಂದ್ರ ಮತ್ತ
ಬಿರ್ಸಿಗೆ ಬೀಳ್ತದ ಬಾಬಾ.
ಇರ್ಲಿ.
9ಕ್ಕೆ ಆರತಿ ಪದ ಆಗ್ತದ, ಹೆಂಗ್ ಮಾಡ್ತ ಹೇಳು.
ಅವ್ರೊಂದು ಪ್ರಶ್ನೆ ಕೇಳ್ಯಾರ ಸಿದ್ಧಾಟಿಗೆ ಒಳಗ.
ಏನಂತ?
ಏನ್ ಪ್ರಶ್ನೆ ಕೇಳ್ಯಾರಪ್ಪ ಅಂತಂದ್ರ, ಆ ಕಳವಿ ನಾರಾಯಣಗೌಡ ಕೈಲಾಸದೊಳಗ ಶಿವನ ಭಕ್ತಿ ಮಾಡ್ತಿದ್ದ, ಶಿವನ ಸೇವೆ ಮಾಡ್ತಿದ್ದ.
ಏನ್ ಕೇಳ್ಯಾರವ? ಹೌದಲ್ಲ.
ನಾರಾಯಣಗೌಡ ಕಾಶಿ ಯಾತ್ರೆಗೆ ಹೋಗುವಂತ ಟೈಮ್ ಬತ್ತು.
ಹೌದು.
ತಂಗಿ ಆಗಿರ್ತಕ್ಕಂತ ಸೂರಾವನಿನ ವತಿನನ್ನ ಬರಮದೇವರಿಗೆ ಕೊಟ್ಟು ಮದುವೆಯನ್ನ ಮಾಡಿ ಅಲ್ಲಿ ಬರಮದೇವರಿಗೆ ಪರಮಾತ್ಮನ ಭಕ್ತಿಗೆ ಒಪ್ಪಿಸಿ ನಾರಾಯಣಗೌಡ ಕಾಶಿ ಯಾತ್ರೆಗೆ ಹೋಗ್ಯಾನ.
ಎಲ್ಲಿ ಹೋಗ್ಯಾನ? ಹೌದು.
ಇಲ್ಲಿ ಏನ್ ಪ್ರಶ್ನೆ ಕೇಳ್ಯಾರಪ್ಪ ಅಂತಂದ್ರ, ಆ ಯಾರಪ್ಪ ಅಂತಂದ್ರ ಎಲ್ಲಾ ಸೃಷ್ಟಿಯನ್ನೇ ಆಳುವಂತ ಪರಮಾತ್ಮನೇ ಕಣ್ಣು ಮುಂದೆ ಇದ್ದ.
ಏನ್ ಕೇಳ್ಯಾರವ? ಇದ್ದಲ್ಲ.
ಮೂರು ಲೋಕದ ಒಡೆಯ ಪರಮಾತ್ಮನೇ ಕಣ್ಣು ಮುಂದೆ ಇರ್ಲಕ್ಕಾಗಿ ಕಳವಿ ನಾರಾಯಣಗೌಡ ಯಾಕ ಕಾಶಿ ಯಾತ್ರೆಗೆ ಹೋಗ್ಬೇಕಾಯ್ತು?
ಹೌದು.
ಅಂತ ತಪ್ಪು ನಾರಾಯಣಗೌಡ ಏನ್ ಮಾಡಿದ ಅಂತ ಕೇಳ್ಯಾರ ಅವ್ರು.
ಏನ್ ಮಾಡಿದ? ಕೇಳಲ್ಲ.
ಇದಕ್ಕೆ ಏನಪ್ಪಾ ಅಂತಂದ್ರ ತಮ್ಮ, ಇಲ್ಲಿ ದೈವಕ್ಕೆ ಏನ್ ಹೇಳೋದೈತಿಪ್ಪ ಅಂತಂದ್ರ, ವಿಷಯ ಮಾತ್ರ ಅಣ್ಣ ಬಹಳ ಗುಂಬಿಗೆ ಕೇಳ್ಯಾನ.
ಏನ್ ಹೇಳೋದ ಉತ್ತರ? ಏ ಗೊಂಬಿ ಕೇಳನ, ಬಾಳ ದೂರ ಹೋತದ ಇದೇನ.
ಆ ವಿಷಯ ಏನಪ್ಪಾ ಅಂತಂದ್ರ ದಂಡಿ ಹಿಡ್ಕೊಂಡು ಹೇಳ್ಕೊತ ಬಂದಾಗ ಮಾತ್ರ ಆ ವಿಷಯ ತಿಳಿತದ.
ತಿಳಿತದ ಜನರಿಗೆ, ಖರೆ ಸ್ವಾಟ ಶೂಟ್ ಹೊಡ್ರಿ ನೀವು.
ಆ ಬೇರೆ ಬ್ಯಾಡ ಶಾರ್ಟ್ ಕಟ್ ಹೇಳಂದ್ರಪ್ಪ ಅಂತಂದ್ರ ಅಷ್ಟೇ ತಿಳಿಯಂಗ ಸ್ವಲ್ಪ ಶಾರ್ಟ್ ಕಟ್ ದಾಗ ಹೇಳ್ಬಿಡ್ತೇವ್.
ಏ ಶಾರ್ಟ್ ಕಟ್ ಹೇಳ್ರಿವ.
ಶಾರ್ಟ್ ಕಟ್ ಹೇಳನ್ರಿ.
ಹಾ.
ಹಾ, ಇರ್ಲಿ.
ಹಾ.
ತಮ್ಮ, ಏನಪ್ಪಾ ಅಂತಂದ್ರ, ಕಳವಿ ನಾರಾಯಣಗೌಡ ಒಂದು ತಪ್ಪು ಮಾಡಿದ್ದ.
ಹಾ. ಏನವ? ಏನ್ ಮಾಡಿದ?
ಕಳವಿ ನಾರಾಯಣಗೌಡ ಏನು ತಪ್ಪು ಮಾಡಿದಪ್ಪ ಅಂತಂದ್ರ, ನಾರಾಯಣಗೌಡ ಮೊದಲ ನಾರದ ಮುನಿ ಅವತಾರ ಇತ್ತು.
ಏನ್ ಮಾಡಿದ ತಪ್ಪ? ಹೌದು.
ಆ ಟೈಮದೊಳಗ ಏನಾಗಿತ್ತಪ್ಪ ಅಂತಂದ್ರ, ಪಾರ್ವತ ದೇವಿ ಒಂದು ಮುಂದೆ ಒಂದು ಸುಳ್ಳು ಮಾತು ಹೇಳಿದ. ಏನಂತೇಳಿ?
ಏನಂತ ಹೇಳಿದವ?
ಮರ್ತ್ಯ ಲೋಕದೊಳಗ ತಿಪ್ಪಣ್ಣ ಸೂರನ ಮಗಳು ಕಡಿ ಹುಟ್ಟ ಕಮಲಾದೇವಿ ಅದಾಳ. ಅಕಿ ಅಂತ ಪತಿವ್ರತೆ ಹೆಣ್ಣು ಮಗಳು ನೀವು ಆಗಲಕ್ಕ ಸಾಧ್ಯ ಇಲ್ಲ ಅಂತಕ್ಕಂತ ಮಾತು ಪಾರ್ವತ ದೇವಿ ಎಂದ ಕೂಡ್ಲೆ, ಪಾರ್ವತ ದೇವಿ ತಲಿ ಕೆಟ್ಟ ತಮ್ಮ, ಏನಂತೇಳಿ?
ಹೌದು. ಏನಂತ ಹೇಳಿವ?
ನನಕ್ಕಿಂತ ಹೆಚ್ಚ ಅಕ್ಕಿ ಅದಾಳಪ್ಪ ಅಂತಂದ್ರ ಅಕ್ಕಿನ ಪತಿವ್ರತೆ ಹನ್ನೆ ಆಗ್ಬೇಕಂತ ತಿಳ್ಕೊಂಡ ಪರಮಾತ್ಮಗ ಕರೆಸಿ ಹೇಳ್ತಾಳ.
ಏನವ?
ಆ ತಿಪ್ಪಣ್ಣ ಸೂರನ ಮಗಳು ಕಡಿ ಹುಟ್ಟ ಕಮಲಾದೇವಿ ಅದಾಳ.
ಹೌದು.
ಅಕ್ಕಿನ ಮಾನ ಹನ್ನೆ ಮಾಡಿ ಬರ್ಬೇಕಂತೇಳಿ ಪರಮಾತ್ಮ ಹೇಳದ ಕೂಡಲೇ ಪರಮಾತ್ಮ ಏನ್ ಮಾಡ್ದಪ್ಪ ಅಂತಂದ್ರ, ಆ ಹಾಲಕ್ಕಿ ಹಾಲಗನ್ನಿ, ನಾಗಕ್ಕಿ ನಾಗಗನ್ನಿ, ದೇವಕ್ಕಿ
ಏನ್ ಮಾಡ್ಯಾನ? ದೇವಗನ್ನಿ, ಅಮಲಕ್ಕಿ ಅಮಲಗನ್ನಿ.
ಏಯ್, 6 ಮಂದಿ ಆದ್ರು 7 ಮಂದಿ, 7 ಮಂದಿ ಏಳನೇದಕ್ಕಿ ಕಡಿ ಹುಟ್ಟ ಕಮಲಾದೇವಿ.
ಆ ಇವ್ರು ಎಲ್ಲಾರು ಹೊಳಿ ಒಳಗ ಜಳಕ ಮಾಡುವಂತ ಟೈಮದೊಳಗ ಪರಮಾತ್ಮ ಮುಕ್ಕಣ ಶಿವರಾಗಿ ಬಂದು ಶಿವರಾಯಿಗೆ ಬಂದು ಹೊಳಿಗೆ ಒಳಗ ಜಳಕ ಮಾಡುವಂತ ಟೈಮದೊಳಗ ಗಾಳಿಗೆ ಅವ್ರು ಏನು ವಸ್ತ್ರಗಳ ದಂಡಿ ಮ್ಯಾಗ ಇಟ್ಟಿದ್ರು ನೋಡ, ಎಲ್ಲಾ ಹಾರಿಸಿ ಬಿಟ್ಟ.
ಏನಾಯ್ತ್ರಿ? ಏನಾಯ್ತ್ರಿ? ಹೌದು.
ಹಾರಿಸಿ ಬಿಟ್ಟಿರ್ತಕ್ಕಂತ ಟೈಮದೊಳಗ ಚುಂಬಳಾದೇವಿ ಮ್ಯಾಗ ಬಂದ ಗಿಡದಾಗ ಕೂತಿದ್ದ ಮುಕ್ಕಣ ಶಿವರಾಯ ಮ್ಯಾಗ ನೋಡಿರ್ತಕ್ಕಂತ ಟೈಮದೊಳಗ ಅಲ್ಲೇ ಮನಸ್ಸು ಚಂಚಲ ಆಯ್ತು.
ಹೌದಲ್ಲ, ಹೌದು.
ಹೊಟ್ಯಾಗ ಬರಮದೇವರ ಹುಟ್ಟಿ ಬಂದ, ನಮ್ಮ ಅಪ್ಪಗೆ ಏನ್ ಹೇಳೋದತ್ತ ತಿಳ್ಕೊಂಡ. ಆ ಬರಮದೇವರ ಹುಟ್ಟಿ ಬಂದ ಕೂಡಲೇ ಬರಮದೇವರನ್ನ ಒಂದು ಬಂಗಾರ ಪೆಟ್ಟಿ ಒಳಗ ಹಾಕಿ ಆ ಎಲ್ಲಿಪ್ಪ ಅಂತಂದ್ರ ಜಂಬೂ ನೀಲ ಬೆಟ್ಟದೊಳಗ ಹೋಗಿ ಅಡವಿ ಯಾರು ಏನಪ್ಪಾ ಅಂತಂದ್ರ ನೀರ್ ಒಳಗ ಹೊಳಿ ಒಳಗ ಬಿಟ್ಟರು.
ಎಲ್ಲಿ ಬಿಟ್ರು? ಹೌದೌದಲ್ಲ.
ಬಿಟ್ಟು ಕೂಡಲೇ ಮುಂದ ನಾರಾಯಣ ಗೌಡ ಏನಪ್ಪಾ ಅಂತಂದ್ರ ತಮ್ಮ ತಿಪ್ಪಣಸೂರು ಕೆರೆ ಒಳಗ ಬಿಟ್ರು.
ಹೌದು.
ಬಿಟ್ಟು ಕೂಡಲೇ ನಾರಾಯಣ ಗೌಡ ಹೂಕಾಯಿ ಶೀತಳ ತರ್ಲಾಕ ಹೋದ ಟೈಮದೊಳಗ ಆ ಬಂಗಾರ ಪೆಟ್ಟಿಗೆ ಸಿತ್ತು.
ಏನಾಯ್ತವ?
ಅದನ್ನ ತಗೊಂಡು ಬಂದು ಆ ಭರಮದೇವರಿಗೆ ಜಾಕಿ ಜತನ ಮಾಡ್ದ. ಇಲ್ಲಿ ಮುಗಿತಿದು.
ಹೌದು.
ನಾರಾಯಣಗೌಡ ಏನ ತಪ್ಪು ಮಾಡಿದಪ್ಪ ಅಂತಂದ್ರ ಕೈಲಾಸದೊಳಗ ಪಾರ್ವತ ದೇವಿ ಮುಂದೆ ಹೇಳಿದ್ದ ಏನಂತೇಳಿ?
ಏನು? ಏನ್ ಹೇಳಿದ?
ಆ ಮರ್ತ್ಯ ಲೋಕದೊಳಗ ಯಾರಪ್ಪ ಅಂತಂದ್ರ ತಮ್ಮ ಕಮಲಾದೇವಿ ಅದಾಳ, ಆಕಿ ಹೆಚ್ಚಿನ ಅದಾಳ ಅಂತ ಹೇಳಿ ಸುಳ್ಳು ಮಾತು ಹೇಳಿದಕ್ಕಾಗಿ ಪಾರ್ವತದೇವಿ ಪರಮಾತ್ಮನ ಕೈಲೆ ಕಮಲಾದೇವಿ ಪತಿವ್ರತೆ ಹನ್ನಿ ಮಾಡ್ಲಕ್ಕ ಹಚ್ಚಾನ.
ಯಾರು? ಹೌದು.
ಇದೇ ನಾರಾಯಣಗೌಡ ಮಾಡಿರ್ತಕ್ಕಂಥ ತಪ್ಪೈತಿ. ಆ ತಪ್ಪು ಪಡ್ಕೊಳ್ಳೋ ಪಾಪ ಪರಿಹಾರ ಮಾಡ್ಕೊಳ್ಳೋ ಸಲುವಾಗಿ ಪಾರ್ವತದೇವಿ ಮುಂದೆ ಸುಳ್ಳು ಮಾತು ಹೇಳಿರ್ತಕ್ಕಂಥ ಮಾತು ದೂರ ಮಾಡ್ಕೊಳ್ಳೋ ಸಲುವಾಗಿ ಕಾಶಿ ಯಾತ್ರೆಗೆ ಹೋಗಬೇಕಾಗ್ಯದ ಅಂತಕ್ಕಂಥದ್ದು ಇಷ್ಟು ನಿಮ್ಮ ಪ್ರಶ್ನೆಗೆ ಉತ್ತರ.
ಹೌದು. ಹೌದು. ಹೌದೌದು.
ಇದನ್ನ ಬಿಟ್ಟು ಬ್ಯಾರೆ ಯಾವ್ದಾರ ಐತಪ್ಪ ಅಂತಂದ್ರ ನೀವು ಹೇಳಬಹುದು.
ಯಾವುದೇ ಇಲ್ಲ.
ಅದಕ್ಕೆ ಇರ್ಲಿ ತಮ್ಮ, ಬ್ಯಾರೆ ಯಾವ್ದು ಇರ್ಲಾಕ ಸಾಧ್ಯನೇ ಇಲ್ಲ. ಗುಂಬಿನ ವಿಷಯ ಅದ.
ಇದೇ ಕರೆಕ್ಟ್ ಅದ. ಹಾ ಹಾ.
ಹಾ, ಇರ್ಲಿ. ಇನ್ನ ಬಹಳ ಮಾತಾಡಿ ದೈವಕ್ಕೆ ವಜ್ಜಾಗ್ಲಾರ್ದಂಗ
ಯಾವಾದ್ರೂ ಹೇಳಿಲ್ಲ ಮಾಸ್ತರ್, ಹೇಳ್ತೀನಿ ಅವನಿಗೆ ಬರ್ನ.
ಚಾಲ್ ಹಾಡೋನೇನು ಪ್ರಶ್ನೆ ಕೇಳೋಣ್ರಿ ಮತ್ತ.
ಏ ಪ್ರಶ್ನೆ ಕೇಳಬೇಡ್ರಿ, ನಾ ಟೈಮ್ ಮುಗಿಲ್ಯಾಕ ಬಂದದ, ಚಾಲ ಆಡ್ರಿ, ಮುಂದೆ ಹೋಗ್ಬೇಕಾಗ್ಯದ. ನಾವು ಅಫ್ಜಲ್ಪುರ ತಾಲೂಕ್ ಹೋಗ್ಬೇಕ್ರಿ ಅಪ್ಪಾಜಿ.
ಟೈಮ್ ಮುಗಿಲಕ್ ಬಂದದ್ರಿ.
ಒಂದ್ ಕೇಳೋಣ್ರಿ. ಆಯ್ತ್ರಿ, ಒಂದ್ ಕೇಳವ ಹಾ.
ತಮ್ಮ. ಯಾಕಪ್ಪ ಅಂತಂದ್ರ ಇವತ್ತಿನ ದಿವಸ ನನ್ನಪ್ಪ ಗಣಪತಿ ಜಾತ್ರೆ ನಡೆದದಪ್ಪ ಅಂತಂದ್ರ ಯಾರ ಬಾಕ್ರಿ ಉಣ್ಣಾಕತ್ತೇವ ಅವ್ರದೇ ಒಂದು ಚಾಕ್ರಿ ಮಾಡ್ಬೇಕಾಗ್ಯದ.
ಹಾ ಮಾಡಿವ ಮಾಡ್ಲಾ?
ಇಲ್ಲಿ ತನಕನು ಸಿದ್ಧಾಟಿಗೆ ಆಧ್ಯಾತ್ಮಿಕ ವಿಷಯಗಳು ನಡ್ಕೋತ ಬಂದಾವ್, ಸಾಗಿ ಬಂದಾವು.
ಏ ನಡ್ದವ್ರಲ್ಲ, ಹೌದು.
ಒಂದ ಗಜಾನನನ ಬದ್ದಲ ಏನ ಪ್ರಶ್ನೆ ಕೇಳೋದೈತಿಪ್ಪ ಅಂತಂದ್ರ
ಏನ್ ಕೇಳ್ತ್ರಿ ಇವ ಮಾತ?
ಈಗ ಸದ್ಯ ನನ್ನಪ್ಪ ಗಣೇಶೋತ್ಸವ ಮಾಡ್ತಾರ.
ಹೌದ್.
ಯಾರ 5 ದಿವಸಿಗೆ ಒಯ್ದು ಹೊಳಿ ಒಳಗ್ ಒಗಿತಾರ, 7 ದಿವಸಿಗೆ ಒಗಿತಾರ,
ಹೌದು, 9 ದಿವ್ಸಿಗೆ ಒಗಿತಾರ, 11 ದಿವ್ಸಿಗೆ ಒಗಿತಾರ.
ಕಡೆಗೆ 21 ದಿವಸಿಗೆ ಏನಪ್ಪಾ ಅಂತಂದ್ರ ಅತಿ ವಿಜೃಂಭಣೆಯಿಂದ ಗಜಾನನನ ಜಾತ್ರೆಯನ್ನ ಮಾಡಿ ದಂಡಿಗೆ ಏನಪ್ಪಾ ಅಂತಂದ್ರ ಭರ್ಜರಿಯಾಗಿ ಜಾತ್ರೆ ಮಾಡಿ ದಂಡಿಗೆ ಬಂದ ನೀರಾಗ ವಿಸರ್ಜನೆ ಮಾಡ್ತಾರ ಗಣಪತಿ.
ಹೌದು. ಹೌದು.
ನೀರಾಗ ವಿಸರ್ಜನೆ ಮಾಡ್ತಾರಪ್ಪ ಅಂತಂದ್ರ 21 ದಿವಸ ತನಕನು ಭರ್ಜರಿಯಾಗಿ ಗಣಪತಿದನ್ನ ನಾಮಸ್ಮರಣೆ ಏನಪ್ಪಾ ಅಂತಂದ್ರ ಜಾತ್ರೆಯನ್ನ ಮಾಡಿ ದಂಡಿಗೆ ಬಂದ ಗಣಪತಿನನ್ನ ನೀರಾಗ ವಿಸರ್ಜನೆ ಮಾಡ್ತಾರಪ್ಪ ಅಂತಂದ್ರ ಅಂತ ತಪ್ಪ ಗಣಪತಿ ಏನು ಮಾಡಿದ, ಎದರ ಸಲುವಾಗಿ ಗಣಪತಿನ ನೀರಾಗ ವಿಸರ್ಜನೆ ಮಾಡ್ತಾರ.
ಹಾ. ಹೌದ್. ಹೌದ್. ಅಂತದು ಯಾಕೆ ಮಾಡಿದ್ರು?
ನೀರಾಗೆ ಯಾಕೆ ಒಗಿತಾರ ಅಂತಕ್ಕಂಥದ್ದು ಇದೊಂದು ಸಣ್ಣ ಪ್ರಶ್ನೆ ಐತಿ ತಮ್ಮ. ಹೇಳ್ತಾರಂತಕ್ಕಂತ ಆತ್ಮವಿಶ್ವಾಸ ಇಟ್ಟುಕೊಂಡ ಈ ಯಥಾ ಪ್ರಕಾರ ಒಂದು ಚಾಲ ಹಾಡಿ ಸರಜೋಡಿ ಕಲಾವಂತರಿಗೆ ಪಾಳೆ ಕೊಡೋಣ.